ನೋಡಿ, ಬಸನಗೌಡ ಪಾಟೀಲ್ ಯತ್ನಾಳ್ರು ಒಂದು ಮಾತು ಹೇಳಿದ್ರು. ಏನಂದ್ರು? ವಿಜಯೇಂದ್ರ ಬಂದ್ ನನ್ನ ಹತ್ರ ಹೇಳಿದ್ರು, ನೀವು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ, ಬಿಜೆಪಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ, ಅಂದ್ರೆ ಹಿಂದೆ ಸಿ ಟಿ ರವಿ ಇದ್ರಲ್ಲ, ಆ ಪೊಸಿಷನಿಗೆ ಹೋಗಿ ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳಿದೆ, ನೀವೇ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ, ನಾನು ರಾಜ್ಯಾಧ್ಯಕ್ಷ ಆಗ್ತೀನಿ ಅಂತ ಹೇಳಿದೆ ಅಂತ ಹೇಳಿದ್ರು. ಅಷ್ಟು ಹೇಳಿ ಅವ್ರು ತಿರ್ಕೊಂಡು ಹೋಗ್ತಾ ಇದ್ರು. ರಿಪೋರ್ಟರ್ಗಳೆಲ್ಲ ನಗ್ತಾ ಇದ್ರು, ಏನ್ ಹಿಂಗೆ ಹೇಳ್ಬಿಟ್ರಲ್ಲ ಅಂತ ಹೇಳಿ. ಹಾಗಾದ್ರೆ ಏನ್ ನಡೀತಾ ಇದೆ ಬಿಜೆಪಿಯಲ್ಲಿ? ಯತ್ನಾಳ್ ಅವರಿಗೆ ಒಂದು ಪೊಸಿಷನ್ ಕೊಡುವಂತ ಚರ್ಚೆ ಆರಂಭ ಆಗಿದೆ. ಹಾಗಾದ್ರೆ ವಿಜಯೇಂದ್ರ ನಿಜವಾಗಿಯೂ ಹೀಗೆ ಹೇಳಿದ್ರ? ಎಸ್, ಆ ಎಲ್ಲ ವಿವರಗಳನ್ನ ನಾನು ನಿಮಗೆ ಈ ಸ್ಟೋರಿಯಲ್ಲಿ ಕೊಡ್ತೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, basanagoudapatilyatnal ಬಿಜೆಪಿ ರಾಜ್ಯಾಧ್ಯಕ್ಷ ಹುದ್ದೆ ಮೇಲೆ ಕಣ್ಣಿಟ್ಟಿದ್ರು. ಇಲ್ಲ ಅಂದ್ರೆ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕನ ಸ್ಥಾನ ಬೇಕು ಅನ್ನುವಂಥದ್ದು ಅವರ ಬೇಡಿಕೆ ಆಗಿತ್ತು. ಆದ್ರೆ ಯಡಿಯೂರಪ್ಪನವ್ರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಲೇಬೇಕಿತ್ತು. ಲೋಕಸಭಾ ಚುನಾವಣೆ ಕಣ್ಣೆದುರುಗಡೆ ಇತ್ತು. ಹೀಗಾಗಿ ಹೈಕಮಾಂಡ್ ಯಡಿಯೂರಪ್ಪನವರ ಪುತ್ರ ಬಿ ವೈ ವಿಜಯೇಂದ್ರ ಅವರನ್ನ ರಾಜ್ಯಾಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ರು. ಹಾಗೆ ವಿರೋಧ ಪಕ್ಷದ ನಾಯಕನ ಸ್ಥಾನಕ್ಕೆ ಯಡಿಯೂರಪ್ಪನವರ ಇಚ್ಛೆಯಂತೆಯೇ ಆರ್ ಅಶೋಕ್, ಯಾಕಂದ್ರೆ ಲಿಂಗಾಯತರು ಈಗ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಬಂದ ಮೇಲೆ ಒಕ್ಕಲಿಗರಿಗೆ ವಿರೋಧ ಪಕ್ಷದ ನಾಯಕ ಸ್ಥಾನವನ್ನು ಕೊಟ್ಟು ಒಂದು ಬ್ಯಾಲೆನ್ಸ್ ಮಾಡುವಂತ ಸ್ಟ್ರಾಟಜಿಯನ್ನ ಮಾಡಿದ್ರು. ಆರ್ ಅಶೋಕ್ ಅವರು ಅಪೋಸಿಷನ್ ಲೀಡರ್ ಆದ್ರು. ಹೀಗಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ರ ನಿರೀಕ್ಷೆ ಏನಿತ್ತಲ್ಲ, ಅದು ನೀರು ಪಾಲಾಯ್ತು. ನೋಡಿ, ಹಿಂದೆ ಈಗ ಬಿಜೆಪಿ ಸರ್ಕಾರ ಇದ್ದಾಗ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ್ರಲ್ಲ, ಕುಮಾರಸ್ವಾಮಿ ಅವರು ಕೆಳಗಿಳಿದ ನಂತರ ಆಗ ಮಂತ್ರಿ ಆಗ್ಬೇಕು ಅಂತ ಪ್ರಯತ್ನ ಪಟ್ರು, ಆಗ್ಲಿಲ್ಲ. ಅದಾದ್ಮೇಲೆ ಯಡಿಯೂರಪ್ಪನವ್ರು ಇಳಿತಾರೆ ಅಂತ ಆದಾಗ ತಾನೇ ಮುಖ್ಯಮಂತ್ರಿ ಆಗ್ಬೇಕು ಅಂತ ಪ್ರಯತ್ನ ಪಟ್ರು ಯತ್ನಾಳ್ರು, ಆಗ್ಲಿಲ್ಲ. ಬೊಮ್ಮಾಯಿಯವರಾದ್ರು. ಕಡೆಗೆ ಬೊಮ್ಮಾಯಿಯವರ ಸಂಪುಟದಲ್ಲಿ ಸಚಿವರು ಆಗ್ಲಿಲ್ಲ. ಕೊನೆಗೆ ರಾಜ್ಯಾಧ್ಯಕ್ಷ ಆಗ್ಬೇಕು ಅಂತ ಪ್ರಯತ್ನ ಮಾಡಿದ್ರು, ಅದು ಆಗ್ಲಿಲ್ಲ. ಅಪೋಸಿಷನ್ ಲೀಡರ್ ಅದು ಆಗ್ಲಿಲ್ಲ. ಹಾಗಾದ್ರೆ ಇವಾಗ ಏನಾಗ್ತಾರೆ? ವಿಜಯೇಂದ್ರ ಯತ್ನಾಳ್ ಅವರು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗ್ಲಿ ಅಂತ ಹೋಗಿ ಹೇಳಿದ್ರು ಯತ್ನಾಳ್ ಅವ್ರ ಹತ್ರ. ನೋಡಿ, ವಾಸ್ತವ ಏನು ಅಂದ್ರೆ ವಿಜಯೇಂದ್ರ ಅವರು ಹೈಕಮಾಂಡ್ ಹತ್ರ ಕೆಲವು ಮಾತುಗಳನ್ನ ಆಡಿದ್ದಾರೆ. ಈಗ ಯತ್ನಾಳ್ ಅವ್ರ ಇಶ್ಯೂ ನಡೀತಾ ಇತ್ತಲ್ಲ, ಈಗ ಎಲೆಕ್ಷನ್ ಟೈಮಲ್ಲಿ ಅವ್ರ ಅಪಸ್ವರ ತೆಗಿತಾ ಇದ್ದಿದ್ದು, ಯಡಿಯೂರಪ್ಪನವ್ರ ಮೇಲೆಯೇ ಆರೋಪಗಳನ್ನ ಮಾಡ್ತಾ ಇದ್ದಿದ್ದು, ವಿಜಯೇಂದ್ರ ಅವರ ವಿರುದ್ಧ ನಿರಂತರವಾಗಿ ಪುಂಖಾನುಪುಂಖವಾಗಿ ಆಪಾದನೆಗಳನ್ನ ಮಾಡ್ತಾ ಇದ್ದಿದ್ದು, ಇದಕ್ಕೆಲ್ಲ ಒಂದು ಬ್ರೇಕ್ ಹಾಕ್ಬೇಕಿತ್ತು. ಆಗ ಹೈಕಮಾಂಡ್ ಅವರೇನೋ ಮಧ್ಯಸ್ಥಿಕೆ ವಹಿಸಿ ಯತ್ನಾಳ್ ಅವರ ಬಾಯಿ ಮುಚ್ಚಿದ್ರು. ಆದ್ರೆ ಈಗ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಡೇ ಟು ಡೇ ಬೇಸಿಸ್ ಮೇಲೆ ಇವನ್ನೆಲ್ಲ ಅವರೇ ಹ್ಯಾಂಡಲ್ ಮಾಡಬೇಕಾಗುತ್ತೆ. ಯಾಕಂದ್ರೆ ರಾಜ್ಯಾಧ್ಯಕ್ಷರ ಜವಾಬ್ದಾರಿ ಅದು. ಅಂದ್ರೆ ಅವರು ಕ್ಯಾಪ್ಟನ್ ಆಫ್ the ship ಅಂತ ಹೇಳಿ ನಾಯಕನ ಜವಾಬ್ದಾರಿ ಆಗಿರುತ್ತೆ. ಯಾಕಂದ್ರೆ ಇಲ್ಲಿ ಏನೇ ಗೊಂದಲ ಆದ್ರೂ ಕೂಡ ಡೆಲ್ಲಿಯಿಂದ ಫೋನ್ ಬರೋದು ರಾಜ್ಯಾಧ್ಯಕ್ಷರಿಗೆ, ಬೇರೆ ಯಾರಿಗಲ್ಲ.
ಹೀಗಾಗಿ ಸಹಜವಾಗಿ ಅವ್ರ ಹೈಕಮಾಂಡ್ ಹತ್ರ ನೋಡಿ, ಯತ್ನಾಳ್ ಅವ್ರು ಇಲ್ಲಿದ್ರೆ ತೊಂದರೆ, ನಮಗೆ ಸುಮ್ಮನೆ ತಲೆನೋವು, ನೀವು ರಾಷ್ಟ್ರೀಯ ಸಂಘಟನೆಗೆ ತಗೊಂಬಿಡಿ ಅವ್ರನ್ನ, ಈ ಹಿಂದೆ ಸಿ ಟಿ ರವಿ ಇದ್ರಲ್ಲ ಆ ಪೊಸಿಷನ್ಗೆ ತಗೊಂಬಿಡಿ, ಅಲ್ಲಿ ಅವ್ರನ್ನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಮಾಡ್ಕೊಳ್ಳಿ ಅಂತೇಳಿ ಸಲಹೆ ಹೈಕಮಾಂಡ್ ನಾಯಕರಿಗೆ ಕೊಟ್ಟಿದ್ರು ಅವರು. ಯತ್ನಾಳ್ ಅವ್ರ ಹತ್ರ ಹೋಗಿ ಏನು ಹೇಳಿಲ್ಲ, ನೀವು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿ ಅಂತಲೇ ವಿಜಯೇಂದ್ರ ಹೇಳಿಲ್ಲ. ಅದು ಹೇಳೋದು ಇಲ್ಲ, ಅದು ಆಗೋದು ಇಲ್ಲ. ಯತ್ನಾಳ್ ಏನೋ ಹೇಳಿದ್ರು, ಮಾತಿನ ಬರದಲ್ಲಿ ಅವರು ಒಂದೊಂದು ಹೊಡಿತಾರೆ, ನೀವು ನೋಡಿದಾರಲ್ಲ, ಆ ರೀತಿ ಇದನ್ನು ಒಂದು ಬಿಟ್ರು ಅಷ್ಟೇ. ವಿಜಯೇಂದ್ರ ಹೋಗಿ ನೀವು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗಿ ಅಂತಲೂ ಹೇಳಿಲ್ಲ. ಅದಕ್ಕೆ ಅವರು ವಾಪಸ್ ತಿರುಗಿಸಿ ನೀನ್ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಆಗು, ನಾನು ರಾಜ್ಯಾಧ್ಯಕ್ಷ ಆಗ್ತೀನಿ ಅಂತನೂ ಆ ರೀತಿ ಏನು ಮಾತು ನಡೆದಿಲ್ಲ. ಇವರು ಹೈಕಮಾಂಡಿಗೆ ಆ ರೀತಿ ಮೆಸೇಜ್ ಕೊಟ್ಟಿದ್ದಾರೆ. ಹೈಕಮಾಂಡ್ ಕಡೆಯಿಂದ ಯತ್ನಾಳ್ ಅವ್ರಿಗೆ ಫೋನ್ ಬಂದಿದೆ, ನೀವು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಬನ್ನಿ, ರಾಷ್ಟ್ರೀಯ ಸಂಘಟನೆಗೆ ಬನ್ನಿ, ರಾಷ್ಟ್ರೀಯ ಬಿಜೆಪಿಗೆ ನಿಮ್ಮ ಸೇವೆಯ ಅಗತ್ಯ ಇದೆ ಅನ್ನುವ ಅರ್ಥದಲ್ಲಿ ಫೋನ್ ಬಂದಿದ್ದು ನಿಜ. ಆದರೆ ಯತ್ನಾಳ್ ಅವರು ಒಪ್ಕೊಂಡಿಲ್ಲ. ನಾನು ರಾಜ್ಯದಲ್ಲೇ ಇರ್ತೇನೆ, ರಾಜ್ಯ ಸಂಘಟನೆಯಲ್ಲೇ ಇರ್ತೇನೆ, ನನ್ನ ಮಾಡೋದಾದ್ರೆ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಿ, ಇಲ್ಲ ಅಂದ್ರೆ ಅಪೋಸಿಷನ್ ಲೀಡರ್ ಕೊಡಿ. ಈ ಹಿಂದೆಯೂ ಕೂಡ ನಂದು ಇದೇ ಸ್ಟ್ಯಾಂಡ್ ಇತ್ತು, ಇದೇ ಸ್ಥಾನವನ್ನು ನಾ ಕೇಳಿದ್ದೆ, ಈಗಲೂ ನನ್ನ ಸ್ಟ್ಯಾಂಡಲ್ಲಿ ಯಾವುದೇ ಬದಲಾವಣೆ ಇಲ್ಲ. ಕೊಡೋದಾದ್ರೆ ಈ ಎರಡು ಸ್ಥಾನಗಳ ಪೈಕಿ ಒಂದನ್ನು ಕೊಡಿ, ಇಲ್ಲ ಅಂದ್ರೆ ಬೇರೆ ಯಾವುದೇ ಸ್ಥಾನ ಬೇಡ. ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಅಲ್ಲ, ಈಗ ಯಡಿಯೂರಪ್ಪನವರು ಇದಾರಲ್ಲ, ಸಂಸದೀಯ ಮಂಡಳಿಯ ಸದಸ್ಯತ್ವ ಅದನ್ನು ಕೊಟ್ಟರು ನನಗೆ ಬೇಡ, ನಾನು ನ್ಯಾಷನಲ್ ಪಾಲಿಟಿಕ್ಸಿಗೆ ಬರಲ್ಲ. ಇದನ್ನ ಕಡ್ಡಿ ತುಂಡು ಮಾಡಿದಷ್ಟು ಸ್ಪಷ್ಟವಾಗಿ ಯತ್ನಾಳ್ ಅವರು ಹೇಳಿದ್ದಾರೆ. ಹೈಕಮಾಂಡ್ ನಾಯಕರಿಗೆ ಈ ಮೆಸೇಜ್ ಅನ್ನು ಕೊಟ್ಟಿದ್ದಾರೆ. ಸೊ ಅಲ್ಲಿಗೆ ಯತ್ನಾಳ್ ಅವರು ಇವರಿಗೆ ಸದ್ಯಕ್ಕಂತೂ ಮಗ್ಗಲ ಮುಳ್ಳೆ, ವಿಜಯೇಂದ್ರ ಅವರಿಗೆ ಅಷ್ಟು ಸುಲಭ ಇಲ್ಲ. ಯತ್ನಾಳ್ ಅವರ ಮಾತುಗಳನ್ನ ಕೇಳ್ತಾನೆ ಇರಬೇಕು, ಅವರ ಆಪಾದನೆಗಳನ್ನ ಎದುರಿಸ್ತಾನೆ ಇರಬೇಕು. ನಾಯಕರಾಗಿರೋದ್ರಿಂದ ಮೌನವಾಗಿ ಇವೆಲ್ಲವನ್ನು ಕೂಡ ಅವರು ಸಂಭಾಳಿಸ್ಕೊಂಡು ಹೋಗ್ಬೇಕು ಅಂಥದ್ದೊಂದು ಅನಿವಾರ್ಯ ಪರಿಸ್ಥಿತಿ ವಿಜಯೇಂದ್ರ ಅವರಿಗೂ ಕೂಡ ಇದೆ. ಆದರೆ ಯತ್ನಾಳ್ ಅವರು ಸಮಯಕ್ಕೋಸ್ಕರ ಕಾಯ್ತಾ ಇದ್ದಾರೆ. ಬಹುಶಃ ಸಮಯವನ್ನ ನೋಡಿ ಮುಂದೆ ಯಾವಾಗ ತಾನು ಈ ಎರಡು ಪ್ರಮುಖ ಹುದ್ದೆಗಳ ಪೈಕಿ ಒಂದರಲ್ಲಿ ಕೂರ್ಬೋದು, ಈಗ ಇದು ಸೂಕ್ತ ಸಮಯ ಅಂತ ಅನ್ಸುತ್ತೋ ಆಗ ಅವರು ಬಹುಶಃ ನನಗನ್ಸುತ್ತೆ ಆ ಕಾಡಕ್ಕೆ ಇಳಿತಾರೆ. ಅವರೇನು ಬಹಿರಂಗವಾಗಿ ಪೈಪೋಟಿಗೆ ಇಳಿತಾರೆ, ವಾಗ್ದಾಳಿನೂ ಮಾಡ್ತಾರೆ, ಏನ್ ಮಾಡ್ಲಿಕ್ಕೂ ರೆಡಿ ಅವರು. ಸೊ ಯಾರನ್ನು ಕೇರ್ ಮಾಡೋ ಮನುಷ್ಯ ಅಲ್ಲ. ಹೀಗಾಗಿ ಸದ್ಯಕ್ಕೆ ಅವರು ಬಹುಶಃ ಹೈಕಮಾಂಡ್ನ ಒಂದು ಆಫರ್ನ ತಿರಸ್ಕಾರ ಮಾಡಿದ್ದಾರೆ. ಅವರು ನ್ಯಾಷನಲ್ ಪಾರ್ಟೀಸಿಗೆ ಹೋಗಲ್ಲ. ಯಾಕಂದ್ರೆ ವಾಜಪೇಯಿ ಅವ್ರ ಕಾಲದಲ್ಲೇ, ವಾಜಪೇಯಿ ಅವ್ರ ಸಂಪುಟದಲ್ಲಿ ರೈಲ್ವೆ ಸಚಿವರಾಗಿ ಕೆಲಸ ಮಾಡಿದವರು. ಈಗ ಮತ್ತೆ ದೆಹಲಿಗೆ ಹೋಗುವಂತ ಆಸಕ್ತಿ ಅವರಿಗಿಲ್ಲ. ಸದ್ಯ ಅವರೊಂದು ರೀತಿ ಪರೋಕ್ಷವಾಗಿ ಅವರೇ ವಿರೋಧ ಪಕ್ಷದ ನಾಯಕನ ರೀತಿಯಲ್ಲಿ ನೀವು ನೋಡ್ತಾ ಇರ್ತೀರಿ ಅಸೆಂಬ್ಲಿಯಲ್ಲಿ ಅಶೋಕ್ ಅವ್ರನ್ನು ಬೀಟ್ ಮಾಡಿ ಇವರು ಹೊಡ್ಕೊಂಡು ಹೋಗ್ತಾ ಇರ್ತಾರೆ ಎಷ್ಟೋ ಸತಿ. ಆ ಸೀನು ಮತ್ತೆ ನೀವು ವಿಧಾನಸಭೆಯಲ್ಲಿ ನೋಡ್ಬೋದು, ಅದಂತೂ ಸ್ಪಷ್ಟ. ಇನ್ನು ಹೊರಗೆ ಬಂದ್ರೆ ವಿಜೇಂದ್ರ ಅವ್ರನ್ನು ಬೀಟ್ ಮಾಡ್ಕೊಂಡು ಇಲ್ಲಿ ರಾಜ್ಯಾಧ್ಯಕ್ಷರ ರೀತಿಯಲ್ಲೇ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ.
ಇದು ಸದ್ಯಕ್ಕಂತೂ ಕಂಟಿನ್ಯೂ ಆಗುತ್ತೆ. ಯತ್ನಾಳ್ ಅವರಿಗೆ ಸದ್ಯ ಯಾವುದೇ ಸ್ಥಾನಮಾನ ಇಲ್ಲ. ಯಾಕಂದ್ರೆ ಬಿಜೆಪಿ ಹೈಕಮಾಂಡ್ ಆಫರ್ ಮಾಡ್ತಾ ಇರುವಂತ ಸ್ಥಾನಕ್ಕೆ ಯತ್ನಾಳ್ ಅವ್ರು ಹೋಗೋದಿಲ್ಲ. ಸೊ ಯತ್ನಾಳ್ ಅವರ ಪರಿಸ್ಥಿತಿ ಯಥಾಸ್ಥಿತಿ. ನಿಮಗೇನನ್ಸುತ್ತೆ, ಯತ್ನಾಳ್ ಅವರು ರಾಷ್ಟ್ರೀಯ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿಯಾಗಿ ಡೆಲ್ಲಿಗೆ ಹೋಗ್ಬೇಕಾ ಅಥವಾ ಇಲ್ಲೇ ರಾಜ್ಯ ರಾಜಕಾರಣದಲ್ಲೇ ಇರಬೇಕಾ? ಹಾಗಾದ್ರೆ ಅವರಿಗೆ ಯಾವ ಸ್ಥಾನಮಾನವನ್ನು ಕೊಡಬೇಕು ಅಂತ ನೀವು ಬಯಸ್ತೀರಿ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ. ಧನ್ಯವಾದ.